Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾನು ಚಪಾತಿಗೆ ವೆರಿ ಈಸಿ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗುವಂತಹ ಟೊಮೆಟೊದು ಒಂದು Side dish ಮಾಡೋದನ್ನು ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ನಾ ಇಲ್ಲೇ ಒಂದು 3 ಟೊಮ್ಯಾಟೋನ ದಪ್ಪ ದಪ್ಪದಾಗಿ ರೌಂಡಾಗಿ ಸ್ಲೈಸ್ ಮಾಡಿ ಇಟ್ಕೊಂಡೇನಿ ನೋಡಿರಿ, ಸ್ವಲ್ಪ ಥಿಕ್ಕಾಗಿನ ಮಾಡ್ಕೊಂಡೇನಿ. ನೆಕ್ಸ್ಟು ಒಂದು ಗೆಡ್ಡಿ ಬೆಳ್ಳುಳ್ಳಿನ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನ ಹೆಚ್ಚಿಟ್ಕೊಂಡೇನಿ. ಬರ್ರಿ ಈಗ ಒಂದು ಮಿಕ್ಸ್ಚರ್ ರೆಡಿ ಮಾಡ್ಕೊಳ್ಳೋಣಂತ. ಅದಕ್ಕೆ ನಾ ಒಂದು ಬೌಲಿಗೆ ಫಸ್ಟ್ ಸಣ್ಣದಾಗಿ ಏನು ಹೆಚ್ಕೊಂಡಿದ್ದೆಲ್ಲ ಆ ಕೊತ್ತಂಬರಿ ಅಷ್ಟು ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಈಗ ನಾನು ಸಣ್ಣದಾಗಿ ಹೆಚ್ಕೊಂಡಂಥ ಬೆಳ್ಳುಳ್ಳಿ ಏನಿತ್ತಲ್ಲ ಅದನ್ನು ಹಾಕ್ಕೊಳತ್ತೀನಿ. ಈಗ ಸ್ಪೈಸಿಗಂತ ಹೇಳಿ ನಾ ಇಲ್ಲೇ 1 ಸ್ಪೂನಷ್ಟು ಒಣ ಖಾರದ ಪೌಡ್ರ್ ಹಾಕ್ಕೊಳತ್ತೀನಿ. ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಹಾಕೋಬೋದು, ಇಲ್ಲ ಅಂತಂದ್ರೆ ಚಿಲ್ಲಿ ಫ್ಲೇಕ್ಸ ಕೂಡ ಹಾಕೋಬೋದು. ನೆಕ್ಸ್ಟ್ ಈಗ ನಾ ಇದು ಅರ್ಧ ಚಮಚದಷ್ಟು ನಾನು ಜೀರಿಗೆ ಪೌಡರ್ನ ಹಾಕ್ಕೊಂಡೇನಿ. ಇದಾದಮೇಲೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನಾ ಇಲ್ಲೇ ಉಪ್ಪನ್ನು ಸೇರಿಸ್ಕೊಳತ್ತೀನಿ. ಈಗ ಇದನ್ನಷ್ಟು ಒಂದ್ಸಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಕೊತ್ತಂಬರಿ ಮಸಾಲ ಎಲ್ಲ ಚಲೋ ಮಿಕ್ಸ್ ಆಗಲಿ. ಸೊ ಈಗ ಮಿಕ್ಸ್ ಆಗೈತಿ ನೋಡ್ರಿ. ಬರೀ ಈಗ ನೆಕ್ಸ್ಟ್ ಟೊಮೆಟೊನ ಫ್ರೈ ಮಾಡೋಣಂತ. ಟೊಮೆಟೊ ಫ್ರೈ ಮಾಡೋಕೆ ಒಂದು ಪ್ಯಾನ್ನ ನಾನು ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆನೂ ಕೂಡ ಒಂದು ಸ್ವಲ್ಪ ಲೈಟಾಗಿ ನಾನು ಬಿಸಿ ಮಾಡ್ಕೊತೀನಿ. ಈಗ ನಾ ಇದನ್ನು ಪ್ಯಾನ್ ತುಂಬ ಸ್ಪ್ರೆಡ್ ಮಾಡ್ಕೊಳತ್ತೀನಿ. ಎಣ್ಣೆನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಸ್ಲೈಸ್ ಮಾಡಿಟ್ಕೊಂಡಂಥ ಟೊಮ್ಯಾಟೊ ಏನಿತ್ತಲ್ಲ ಅದನ್ನು ಅಷ್ಟೂ ನಾವು ಈ ಥರ ಬಿಡಿ ಬಿಡಿಯಾಗಿ ಹಾಕ್ಕೊಳ್ಳೋಣ ಪ್ಯಾನ್ ತುಂಬ. ಸೊ ನೋಡಿರಿ, ಈ ಥರ ಹಾಕ್ಕೊಂಡು ಇದನ್ನು ಒಂದು 2 ನಿಮಿಷ ನೀವು ಒಂದು ಸೈಡ ರೋಸ್ಟ್ ಮಾಡಿರಿ. ನೆಕ್ಸ್ಟ್ ಒಂದು ಸೈಡ್ ರೋಸ್ಟ್ ಆದಮೇಲೆ ಈ ಸೈಡ ಟರ್ನ್ ಮಾಡಿ ಮತ್ತು ಹೊಳ್ಳೆ ರೋಸ್ಟ್ ಮಾಡೋಣಂತ. ನೋಡಿರಿ ಎಷ್ಟು ಮಸ್ತ್ ರೋಸ್ಟ್ ಆಗ್ಯಾವು. ಸೊ ನಾ ಇವನ್ನೆಲ್ಲವನ್ನೂ ಟರ್ನ್ ಮಾಡಿಕೊಂಡು ಆ ಸೈಡು ನಾನು ಇದನ್ನು ಚಲೋತ್ನಂಗೆ ರೋಸ್ಟ್ ಮಾಡ್ಕೋತೇನಂತ.
ಎರಡೂ ಸೈಡು ಚಲೋತ್ನಂಗೆ ರೋಸ್ಟ್ ಆಗ್ಯಾವ ನೋಡ್ರಿ. ನೋಡ್ರಿ ಇಲ್ಲಿ ನಾನು ಹೊಳಸಿ ತೋರ್ಸಾತೀನಿ, ಚಂದ ಬೆಂದಾವ ಎರಡು ಕಡೆ. ಈಗ ನಾ ಏನು ಮಾಡ್ತೇನಂತ, ಒಂದು ಮಿಕ್ಸ್ಚರ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಮಿಕ್ಸ್ಚರ್ನ ಇದ್ರ ಮ್ಯಾಲೆ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡೋಣಂತ, ಸ್ಪ್ರಿಂಕಲ್ ಮಾಡೋಣಂತ. ಗ್ಯಾಸ್ನ ಫುಲ್ ಲೋ ಫ್ಲೇಮ್ನಾಗ ಇಟ್ಕೊಂಡು ಮಿಕ್ಸ್ಚರ್ನ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ. ಸೊ ಮಿಕ್ಸ್ಚರ್ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಇದನ್ನು ಹೊಳಿಸಿ ಹಾಕೋಣಂತ, ಆ ಸೈಡ ಟರ್ನ್ ಮಾಡ್ಕೊಳ್ಳೋಣ ಇವನ್ನ. ಸೊ ಎಲ್ಲ ಟೊಮೆಟೊನೂ ನೋಡ್ರಿ ನಾನು ಹೊಳಸಿ ಹಾಕ್ಕೊಂಡೇನಿ. ಈಗ ಈ ಸೈಡೂ ಮಸಾಲ ಏನು ರೆಡಿ ಮಾಡಿಟ್ಕೊಂಡಿದ್ವಲ್ಲ ಆ ಮಿಕ್ಸ್ಚರ್ನ ಎಲ್ಲ ಕಡೆ ಸ್ಪ್ರೆಡ್ ಆಗುವಂಗೆ ಸ್ಪ್ರೆಡ್ ಮಾಡಿ ಮತ್ತು ಒಂದು 2 ನಿಮಿಷ ಈ ಕಡೆಯಿಂದ ಆ ಕಡೆ ಹೊಳಸಾಕಿ ಬೇಯಿಸ್ಕೊಂಡ್ವಿ ಅಂತಂದ್ರೆ ಚಪಾತಿಗೆ Side dish ready ಆಗ್ತೈತೆ ನೋಡ್ರಿ. ಭಾಳ ಈಸಿ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗ್ತೈತಿ, ಅಷ್ಟು ಟೇಸ್ಟು ಕೂಡ ಇರ್ತೈತಿ.
ಮತ್ತು ಚಪಾತಿಗೆ ಪೂರಿಗೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಬಟ್ ಚಪಾತಿಗೆ ಮಾತ್ರ ಭಾರಿ ಮಸ್ತ್ ಟೇಸ್ಟ್ ಕೊಡ್ತೈತಿ. ಸೊ ನೋಡ್ರಿ, ನಾನು ಎರಡು ಸೈಡನ್ನು ಇವನ್ನ ಕಂಪ್ಲೀಟಾಗಿ ಬೇಯಿಸ್ಕೊಂಡೆ ಅಂದ್ರೆ ಸರ್ವ್ ಮಾಡೋಕೆ ರೆಡಿ ಆಗ್ತಾವೆ. ಬರ್ರಿ, ನಾನು ನಿಮ್ಗೆ ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಂಡು ತೋರಿಸ್ತೇನಂತ. ಸೊ ಫ್ರೆಂಡ್ಸ್, ನಾನು ಮಾಡಿದಂಥ ಚಪಾತಿಗೆ ಈಸಿ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗುವಂಥ ಟೊಮೆಟೊ ಸೈಡ್ ಡಿಶ್ ರೆಡಿ ಆಗೈತಿ ನೋಡ್ರಿ. ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗಿರ್ತೈತಿ ಮತ್ತು ಈಸಿ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗ್ತೈತಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.